ಇತ್ತ ವೋಟಿಂಗ್ ರಿಸಲ್ಟ್ ಈಗ ಬಯಲಾಯ್ತು ಅಂದರೆ ಹೇಳ್ಬೋದು. ಹೌದು, ಈ ವಾರ ಹೊರ ಬರ್ತಂಥ ಸ್ಪರ್ಧಿ ಇವರೇ ಅಂತ ಹೆಚ್ಚು ಕಡಿಮೆ ಪಕ್ಕಾ ಕೂಡ ಗೊತ್ತಾಗಿದೆ. ಹಾಗಾದ್ರೆ ಯಾರು ಈ ಸ್ಪರ್ಧಿ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಈ ವಾರದ ಗುರುವಾರದ ತನಕ ಈಗ ವೋಟಿಂಗ್ ರಿಸಲ್ಟ್ ಈಗ ವೈರಲ್ ಕೂಡ ಆಗಿದೆ. ಈ ವೋಟಿಂಗ್ ರಿಸಲ್ಟ್ನ ಪ್ರಕಾರ ಈ ಬಾರಿ ಹೊರ ಬರ್ತಾರಂತ ಬಹುತೇಕದಲ್ಲಿ ಸ್ಪರ್ಧಿ ಇವರೇ ಅಂತಲೂ ಕೂಡ ಅಂದಾಜಿಸಲು ಕೂಡ ಆಗಿದೆ ಅಂತ ಹೇಳ್ಬೋದು. ಈ ವಾರ ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಹಂಡ್ರೆಡ್ ಪರ್ಸೆಂಟ್ ಈಗ ಸೇಫ್ ಆಗಿದ್ದಾರೆ. ಇನ್ನು ಉಳಿದವರೆಲ್ಲರೂ ಕೂಡ ಎಲಿಮಿನೇಷನ್ ಪ್ರಕ್ರಿಯೆಗೆ ಬಂದಾಗಿದೆ ಅಂತಲೇ ಹೇಳ್ಬೋದು. ಅಂದರೆ ಡೇಂಜರ್ ಝೋನಿಗೆ, ಅಂದರೆ ನಾಮಿನೇಟ್ ಆಗಿದ್ದಾರೆ. ಹೌದು, ಸದ್ಯ ಈ ವಾರ ಬಂದು ಆಗಿರೋದ್ರಲ್ಲಿ ತುಕಾಲಿ, ವರ್ತೂರ್ ಸಂತೋಷ್, ವಿನಯ್, ಕಾರ್ತಿಕ್, ನಮ್ರತಾ ಇವರೆಲ್ಲರೂ ಕೂಡ ಈಗ ನಾಮಿನೇಟ್ ಆಗಿದ್ದಾರೆ. ಇದರಲ್ಲಿ ಈಗ ಬಹುತೇಕ ಈಗ ಬರಲಿದ್ದಾರೆ ಅಂತ ಕೂಡ ಅಂದಾಜಿಸಲಾಗಿದೆ. ಅದು ಬೇರೆ ಯಾರೋ ಅಲ್ಲ, ತುಕಾಲಿ ಸಂತೋಷ್ ಅಥವಾ ವರ್ತೂರ್ ಸಂತೋಷ್, ಅಂದರೆ ಸಂತು ಪಂತುಲಿ ಇಬ್ಬರಲ್ಲಿ ಒಬ್ಬರು ಹೋಗ್ಬೋದು ಅಂತ ಹೇಳಲಾಗಿದೆ. ಇನ್ನೊಂದು ಕಡೆ ನೋಡೋಕೋದ್ರೆ ನಮ್ರತನೂ ಕೂಡ ಬಹುತೇಕ ಹೊರಬರೋ ಸಾಧ್ಯತೆ ಹೆಚ್ಚಾಗಿ ಕಾಣ್ತಿದೆ ಅಂತ ಕೂಡ ಈಗ ಅಂದಾಜಿಸಲಾಗಿದೆ. ಹಾಗಾದ್ರೆ ನೀವೇನಂತೀರಾ ಇದರ ಬಗ್ಗೆ?